ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಪುಣ್ಯಾಂಭೋಜ ವಿಕಾಸಾಯ ಪಾಪಧ್ವಾಂಸಕ್ಷಯಾಯ ಚ ಶ್ರೀಮಾನ್ ಆವಿರ್ಭೂತೋ ರಾಮಾನುಜ ದಿವಾಕರಃ. ಪ್ರಣೀಕೃತಯಮೀಕಾದಿ ವಿಭೂತಯಃ ರಾಮಾನುಜ ಪದಾಂಭೋಜ ಸಮಾಶ್ರಯಣಶಾಲಿನಃ ಸಿದ್ಧೋಪಾಯ ಮುಖೇಯಂಚ ಸಾಧಯಾಮಾಸ ಮಾಧವಂ. ಗಾದಾಭಿದ್ರಾವಿಡೀ ದಿವ್ಯಾ ಶ್ರೀಗೋದಾಮ ಅನುಪಾಸ್ಮೆ. ಕೃಷ್ಣಾನುಭೂತಿ ಸಂಭೂತಾಂ ಗಾಥಾಮಾಲಾನಿಗಮೋಜ್ವಲಾಂ ಕೃಷ್ಣಾಯಾರ್ಪಿತವತಿ ಸ್ಯಾತ್ ಗೋದಾವರಿ ನಿತ್ಯಮಂಗಳಂ. ತಸ್ಮೈ ರಾಮಾನುಜಾರ್ಯಾಯ ನಮಃ ಪರಮಯೋಗಿನೇ. ಯಶ್ರುತಿ ಸ್ಮೃತಿ ಸೂತ್ರಾಣಾಂ ಅಂತರ್ಯಾಮಿ. ನಮ್ಮ ಮನಸ್ಸಿಗೆ, ಶರೀರಕ್ಕೆ, ಹೃದಯಕ್ಕೆ ಪಾವಿತ್ರ್ಯತೆಯನ್ನು ತರುವಂತಹ ಸಮಯ ಇದು. ಇಡೀ ಮನುಕುಲದ ಆಸರೆ, ಆಶ್ರಯ ಭಗವದ್ಗೀತೆ. ಇಡೀ ಜಗತ್ತಿಗೆ ಸದಾ ಸರ್ವದಾ ಜೀವ ಚೈತನ್ಯವನ್ನು ಕೊಡುವಂತಹ ಸೂರ್ಯನಾರಾಯಣ ಪೂರ್ವ ದಿಗಂತದಿಂದ ಹೊರಟು ಈಗಷ್ಟೇ ಪಶ್ಚಿಮಕ್ಕೆ ಸಾಗಿದ್ದಾನೆ. ಸೂರ್ಯನಾರಾಯಣ ಅಂತರ್ಯಾಮಿಯು ಕೃಷ್ಣನೇ, ಚಂದ್ರನ ಅಂತರ್ಯಾಮಿಯು ಕೃಷ್ಣನೇ. ಈ ಜಗತ್ತಿನ ಅಣುರೇಣು ತೃಣಕಾಷ್ಟಗಳಲ್ಲೆಲ್ಲ ವ್ಯಾಪಿಸಿರೋನು ಕೃಷ್ಣನೇ. ಈ ಒಂದು ಪರಮ ಸತ್ಯವನ್ನು ಹೇಳಿರುವಂತಹ ದಿವ್ಯ ಗ್ರಂಥ ಭಗವದ್ಗೀತೆ. ಅಂತಹ ಭಗವದ್ಗೀತೆಯ ಅನುಸಂಧಾನ, ಅನುಷ್ಠಾನ, ಅಧ್ಯಯನ, ಪಾರಾಯಣ ಐದು ಸಾವಿರ ವರ್ಷಗಳಿಂದ ನಿರಂತರವಾಗಿ ಮಾಡ್ಕೊಂಡು ಬರ್ತಾರೆ. ಇದು ಒಂದೇ ಒಂದು ಗ್ರಂಥ ಇಡೀ ಜಗತ್ತಿನ ನಿತ್ಯ ನೂತನವಾದಂತಹ ಗ್ರಂಥ, ನಿತ್ಯ ನಿರಂತರ ಅದೆಷ್ಟು ಜನ ಅದಕ್ಕೆ ವ್ಯಾಖ್ಯಾನವನ್ನು ಮಾಡಿದ್ದಾರೆ. ನಿನ್ನೆ ಮೊನ್ನೆಯವರೆಲ್ಲ ಗೀತೆಗೆ ವ್ಯಾಖ್ಯಾನ ಮಾಡಿದ್ದಾರೆ. ಸಂತ ಶ್ರೇಷ್ಠರೆಲ್ಲ ಗೀತೆಯನ್ನು ನಮ್ಮ ಸಂಗಾತಿಯಾಗಿ ಮಾಡಿಕೊಂಡಿದ್ದಾರೆ. ಆ ಗೀತೆಯ ಅಂತಸತ್ವ ಅಂತ ಸಾಕ್ಷಾತ್ ಕೃಷ್ಣ ಜಗತ್ತಿಗೆ ನೀಡಿದಂತಹ ಸಂದೇಶ.
ಹದಿನೆಂಟು ಅಧ್ಯಾಯಗಳ ಪೂರ್ವವಾದಂತಹ ಏಳ್ನೂರು ಶ್ಲೋಕಗಳ ಅಮೃತ ಧಾರೆ. ಪ್ರತಿಯೊಬ್ಬ ಚೇತನಿಗೂ ಒಂದಲ್ಲ ಒಂದು ಸಮಯದಲ್ಲಿ ಸಮಸ್ಯೆಗಳು, ಸಂದೇಹಗಳು, ಯೋಚನೆಗಳು ಇದೇ ಇರುತ್ತೆ. ಇದು ಶರೀರ ಧರ್ಮ. ಇದು ಈ ಮನುಷ್ಯ ಶರೀರ ಇದೇ ರೀತಿ ಚಲನ ಆಗ್ತಾನೇ ಇರುತ್ತೆ. ಎಷ್ಟೇ ಸ್ಥಿತಪ್ರಜ್ಞನಾದರೂ ಸಹ ಅವನಿಗೆ ಭಗವಂತನ ಕುರಿತಾದಂತಹ ಚಿಂತನೆ, ಚಿಂತೆ ಇದೇ ಇರುತ್ತೆ. ನಾವು ಭಗವಂತನ ಕಡೆಗೆ ಹೋಗಬೇಕು, ಭಗವಂತನನ್ನು ಮುಟ್ಟಬೇಕು, ಅದರಿಂದ ನಮ್ಮ ಆತ್ಮ ಸಮಾಧಾನ ಮಾಡಿಕೊಳ್ಬೇಕು ಅನ್ನೋದು ಸಂತನಿಗೂ ಆ ಚಿಂತೆ ಇರುತ್ತೆ. ಇಂತಹ ಚಿಂತೆಗಳ ಸಂತೆಯಲ್ಲಿ ಅರ್ಜುನ ನಿಂತಿದ್ದ. ಆರಂಭದ್ದೇ ವಿಷಾದ ಯೋಗ. ಹನ್ನೆರಡು ಅಧ್ಯಾಯಕ್ಕೂ ಅಪೂರ್ವವಾದಂತಹ ಸರ್ವಸಮಂಜಸವಾದಂತಹ ಹೆಸರುಗಳು. ಈ ಹದಿನೆಂಟನೇ ಅಧ್ಯಾಯ ಔಭೃತ ಸ್ನಾನದಂತೆ. ಹೇಗೆ ಬ್ರಹ್ಮೋತ್ಸವ ದೇಶದಲ್ಲಿ ನಡೆದು ಭಗವಂತನಿಗೆ ಅವಭೃತ ಸ್ನಾನ ಆಗುತ್ತೆ, ಹಾಗೆ ಹದಿನೆಂಟು ಅಧ್ಯಾಯ ಹದಿನೇಳು ತಿಂಗಳಲ್ಲಿ ಮಾಡಿ ಇವತ್ತು ಇಲ್ಲಿ ಇದು ಅವಭೃತ ಸ್ನಾನ ಆಗ್ತಾ ಇದೆ. ಇಂತಹ ಪುಣ್ಯ ಆರಂಭ ಇಲ್ಲಿ ಆಯಿತು, ಮಂಗಳ ಇಲ್ಲಿ ಆಯಿತು. ನಮ್ಮ ಆಶಯ ಇದೆ, ಮತ್ತೆ ಇಲ್ಲಿಂದಲೇ ಮತ್ತೆ ಗೀತೆ ಯಾತ್ರೆ ಬೇರೆ ಸ್ವರೂಪಕ್ಕೆ. ಆ ಅರ್ಜುನ ವಿಷಾದ ಯೋಗದಿಂದ ಶುರುವಾಯಿತು. ವಿಶ್ವರೂಪ ದರ್ಶನ ಆಯಿತು, ಸನ್ಯಾಸ ಯೋಗ ಆಯಿತು, ಮೋಕ್ಷ ಧರ್ಮ ಆಯಿತು, ಶರಣಾಗತಿ ಆಯಿತು, ಪ್ರಪತ್ತಿಯನ್ನು ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ಅಹಂ ತ್ವಾ ಸರ್ವಪಾಪೇಭ್ಯಃ ಮೋಕ್ಷಯಿಷ್ಯಾಮಿ ಮಾ ಶುಚಃ. ಇದನ್ನು ಬೇರೆ ಯಾರು ಕೊಡ್ಲಿಕ್ಕೆ ಸಾಧ್ಯ? ನನ್ನನ್ನೇ ಆಶ್ರಯಿಸು, ನನ್ನ ಧರ್ಮವನ್ನೇ ಆಶ್ರಯಿಸು, ಬೇರೆ ಯಾವ ಧರ್ಮವನ್ನೂ ಬೇಡ. ನೀನು ದುಃಖ ಪಡಬೇಡ, ನಾನು ಮಾ ಶುಚಃ ಮಾ ಶುಚಃ ಮಾ ಶುಚಃ. ಬೇರೆಯವರೆಲ್ಲ ಹೇಳ್ಬೋದು, ನೀವು ಭಯ ಪಡಬೇಡಿ, ನಾವಿದ್ದೀವಿ, ನೋಡ್ಕೊಳ್ತೀವಿ ಅಂತ. ನೋಡ್ಕೊಳ್ತಾ ಆಗೋದಿಲ್ಲ, ಆ ಕೃಷ್ಣ ಮಾತ್ರ ನೋಡ್ಕೊಳ್ತೀವಿ. ಅಂತಹ ಕೃಷ್ಣನ ಹೃದಯ ಕಮಲದಿಂದ ಬಂದಂಥದ್ದು ಭಗವದ್ಗೀತೆ. ಸಾಮಾನ್ಯವಾದಂಥದ್ದಲ್ಲ ಇದು. ಸ್ವತಃ ಕೃಷ್ಣ ಆ ಯುದ್ಧ ಭೂಮಿಯಲ್ಲಿ ನಿಂತು ಅರ್ಜುನನನ್ನು ವ್ಯಾಜವಾಗಿಟ್ಟುಕೊಂಡು ಸರ್ವ ಮನುಕುಲಕ್ಕೆ ಧಾರೆಯೆರೆದ. ಇವತ್ತಿಗೂ ಏನೇ ಸಮಸ್ಯೆ ಬಂದರೂ ಗೀತೆಯನ್ನು ತೆಗೆದುಕೊಂಡಾಗ ಸಾಕು, ಎಲ್ಲ ಸಮಸ್ಯೆಯನ್ನು ಬಗೆಹರಿಸುತ್ತೆ.
ತಮಿಳುನಾಡಿನಲ್ಲಿ ಒಬ್ಬರು ಸಂತರಿದ್ದರು. ಅವರು ಪ್ರತಿನಿತ್ಯ ರಂಗನಾಥನ ದೇವಸ್ಥಾನದ ಮುಂದೆ ಕೂತು ಗೀತಾಪಾರಾಯಣ ಮಾಡಬೇಕು ಅಂತ ಕೂತ್ಕೊಳ್ತಾ ಇದ್ರು. ಕೂತ್ಕೊಳ್ಳೋರು ಅಷ್ಟೇ, ಕಣ್ಣಿಂದ ಧಾರಾಕಾರವಾಗಿ ಆನಂದ ಬಾಷ್ಪ ಸುರಿತಾ ಇತ್ತು. ಬೆಳಗ್ಗೆ ಆಯಿತು, ಮಧ್ಯಾಹ್ನ ಆಯಿತು, ಸಾಯಂಕಾಲ ಆಯಿತು, ಅಷ್ಟೇ. ಗೀತೆ ಮುಚ್ಚಿದ್ರು, ಮತ್ತೆ ಆಶ್ರಮಕ್ಕೆ ಹೋದ್ರು. ಪ್ರತಿನಿತ್ಯ ಹೀಗೆ ಮಾಡ್ತಾ ಇದ್ರು. ಅಲ್ಲಿಗೆ ಸಂತ ಶ್ರೇಷ್ಠರಾದಂತಹ ಚೈತನ್ಯ ಮಹಾಪ್ರಭು ಬಂದರು. ಅವರು ಇವ್ರನ್ನ ನೋಡಿದ್ರು, ಗ್ರಂಥ ಇಟ್ಕೊಂಡು ಓದ್ತಾ ಇದ್ದಾನೆ, ನೋಡೋಣ ಏನು. ಪಕ್ಕದಲ್ಲಿದ್ದಂತಹ ಶಿಷ್ಯರು ಹೇಳಿದ್ರು, ಅವ್ರು ಏನು ಓದ್ತಾ ಇಲ್ಲ, ಪ್ರತಿನಿತ್ಯ ಹೀಗೆ ಬರ್ತಾರೆ, ಗ್ರಂಥ ಇಟ್ಕೋತಾರೆ, ಸುಮ್ಮನೆ ಅಳ್ತಾ ಇರ್ತಾರೆ. ಮತ್ತೆ ವಾಪಸ್ ಹೋಗ್ತಾರೆ. ಚೈತನ್ಯ ಮಹಾಪ್ರಭುಗಳಿಗೆ ತುಂಬಾ ಕುತೂಹಲ ಆಯ್ತು. ಹತ್ರಕ್ಕೆ ಹೋಗಿ ನೋಡೋಣ ಅಂತ ಹತ್ರಕ್ಕೆ ನೋಡಿದ್ರು. ಭಗವದ್ಗೀತೆ ಗ್ರಂಥ ಉಲ್ಟಾ ಇಟ್ಕೊಂಡಿದ್ದಾರೆ. ಆ ಶಿಷ್ಯರು ಹೇಳಿದ್ರು, ನಾವು ಹೇಳಲಿಲ್ವಾ, ಅವ್ರಿಗೆ ಓದ್ಲಿಕ್ಕೆ ಬರೋಲ್ಲ, ಸುಮ್ಮನೆ ಇಟ್ಕೊಂಡಿದ್ದಾರೆ. ಚೈತನ್ಯ ಮಹಾಪ್ರಭುಗೆ ತಡೀಲಿಲ್ಲ. ಅವ್ರ ಹತ್ರಕ್ಕೆ ಹೋಗಿ ಕೇಳ್ತಾರೆ, ಯಾಕೆ ಹೀಗೆ ನಿತ್ಯ ಬರ್ತೀರಂತೆ, ಹಾಗೆ ಹೋಗ್ತೀರಂತೆ? ಹೌದು, ನಿತ್ಯ ಬರ್ತೀವಿ, ಗೀತಾಪಾರಾಯಣ ಮಾಡಬೇಕು ಅಂತ ಕೂತ್ಕೊಳ್ತೀವಿ, ಆ ಕೃಷ್ಣನ ದರ್ಶನ ಆಗುತ್ತೆ. ಆ ಜಗನ್ನಿಯಾಮಕನಾದಂತಹ ಕೃಷ್ಣ, ಭಗವಂತನ ಅವತಾರವಾದಂತಹ ಕೃಷ್ಣ, ಒಬ್ಬ ಸೈನಿಕ, ಒಬ್ಬ ಯೋಧ ಅರ್ಜುನನಿಗೆ ಸಾರಥಿಯಾದ್ನಲ್ಲ, ಅದನ್ನು ನೆನೆಸ್ಕೊಳ್ತೀನಿ. ನನಗೆ ಮುಂದೆ ಓದಕ್ಕೆ ಆಗೋದಿಲ್ಲ, ನನಗೆ ಕೃಷ್ಣ ದರ್ಶನ ಆಗುತ್ತೆ ಅಷ್ಟೇ. ಹಾಗೆ ಚೈತನ್ಯ ಮಹಾಪ್ರಭು ಹೇಳಿದ್ರು, ಗೀತೆಯನ್ನ ಅನುಸಂಧಾನ ಮಾಡಬೇಕಾಗಿಲ್ಲ, ಗೀತೆಯ ಒಳಗಿರುವಂತಹ ಕೃಷ್ಣನನ್ನ ಸ್ಮರಣೆ ಮಾಡಿದ್ರೆ ಸಾಕು, ಗೀತಾಧ್ಯಾಯ ಪೂರ್ತಿ. ಗೀತೆಯ ಮಹತ್ವ ಅಂತ ಶಂಕರ ಭಗವತ್ಪಾದರು ಇದಕ್ಕೆ ವ್ಯಾಖ್ಯಾನ ಮಾಡಿದರು, ಸ್ವಾಮಿ ರಾಮಾನುಜರು ಇದಕ್ಕೆ ವ್ಯಾಖ್ಯಾನ ಗೀತಾ ಭಾಷ್ಯವನ್ನು ಮಾಡಿದರು, ಆನಂದ ತೀರ್ಥರು ಗೀತಾ ಭಾಷ್ಯ ಮಾಡಿದರು, ತಿಲಕರು ಇದಕ್ಕೆ ವ್ಯಾಖ್ಯಾನ ಮಾಡಿದರು, ವಿನೋಬ ಮಾಡಿದರು. ಡಿ ವಿ ಜಿ ಜೀವನ ಧರ್ಮ ಯೋಗ ಅನ್ನುವಂಥ ಅದ್ಭುತವಾದಂತಹ ಗ್ರಂಥ, ಆಧುನಿಕ ಕಾಲದ ಇತಿಹಾಸವನ್ನು ತೆರೆಯುವಂತಹ ಜ್ಞಾನವನ್ನು ಕೊಡುವಂತಹ ಜೀವನ ಧರ್ಮ ಯೋಗ. ಸಂತ ವಿನೋಬ ಯರವಾಡ ಜೈಲಿನಲ್ಲಿದ್ದಾಗ ಪ್ರತಿನಿತ್ಯ ಒಂದೊಂದು ಶ್ಲೋಕದ ಅರ್ಥವನ್ನು ಹೇಳ್ತಾ ಇದ್ರು. ಮರಾಠಿಯಲ್ಲಿ ಹೇಳ್ತಾ ಇದ್ರು. ಸ್ವಾಮಿ ಗುರೂಜಿ ಅದನ್ನು ಬರ್ಕೊಂಡು ಆಮೇಲೆ ಅದನ್ನ ಹಿಂದಿಗೆ ತರ್ಜುಮೆ ಮಾಡಿದ್ರು. ಪ್ರತಿನಿತ್ಯ ಒಂದು ಅಧ್ಯಾಯದ ಅರ್ಥವನ್ನು ನೋಡ್ತಾ ಇದ್ರು.
ಎಲ್ಲ ಸಂತರು, ಎಲ್ಲ ಆಚಾರ್ಯರುಗಳು ಎಲ್ಲರೂ ಈ ಜೀವನ ಧರ್ಮ ಯೋಗ ಏನು ಗೀತೆ ಇದೆ ಇದರ ಹತ್ತಿರ ಕೊಡ್ತಿರ್ತಾರೆ. ಹೇಗೆ ಕೃಷ್ಣನ ಹತ್ತಿರ ಕೂತರೆ ನೆಮ್ಮದಿಯಾಗಿರುತ್ತೋ ಹಾಗೆ ಗೀತೆಯ ಹತ್ತಿರ ಕುಳಿತರೆ ಆನಂದವಾಗಿ. ವೃಂದಾವನದಲ್ಲಿ ಸನಾತನ ಗೋಸ್ವಾಮಿಗಳಿದ್ದರು. ಷಟ್ ಗೋಸ್ವಾಮಿಗಳಲ್ಲಿ ಒಬ್ಬರು ಮಹಾಪುರುಷರು. ಕೃಷ್ಣನೊಡನೆ ಆಟ ಆಡ್ತಾ ಇದ್ರು. ಕೃಷ್ಣನ ಸಾಕ್ಷಾತ್ಕಾರ ಆಗಿತ್ತು ಅವರಿಗೆ. ಅವರು ಪ್ರತಿನಿತ್ಯ ಗೋವರ್ಧನ ಗಿರಿಯನ್ನ ಪ್ರದಕ್ಷಿಣೆ ಮಾಡ್ತಾ ಇದ್ರು. ಸಂಜೆ ಆದ್ರೆ ಕೃಷ್ಣ ಇವರಲ್ಲಿ ಬಂದು ಆಟ ಆಡ್ತಾ ಇದ್ದಂತೆ. ಅಂಥವರು ಭಗವದ್ಗೀತೆಯನ್ನ ಅನವರತ ತಮ್ಮ ಶರೀರದಲ್ಲಿ. ಯಾಕೆ ಇದೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ, ಗೀತೆಯ ಅನುಷ್ಠಾನ ಮಾಡಬೇಕಾಗಿಲ್ಲ, ಗೀತೆಯನ್ನು ಹೇಳಿದ್ರೆ ಸಾಕು, ಗೀತೆಯ ಅರ್ಥ ಹೇಳಿದ್ರೆ ಸಾಕು. ಅಷ್ಟು ಅಂತಃಸತ್ವ ಇರುವಂತಹ ಗೀತೆಯನ್ನು ವಿಶಿಷ್ಟ ರೀತಿಯಲ್ಲಿ ಹದಿನೆಂಟು ದಿವಸಗಳ ಕಾಲ ಈ ಪಂಚಾಮೃತ ಸಂಗೀತ ಮಾಡಿದೆಲ್ಲ ನೀವು ಧನ್ಯರು. ಆಧುನಿಕ ಕವಿಗಳೆಲ್ಲ ಗೀತೆ. ಕೃಷ್ಣ ಯಾರಿಗೆ ಬೇಡ, ಆ ಕೃಷ್ಣನ ಗೀತೆ ಎಲ್ಲರಿಗೂ ಅದಂದ್ರೆ ಭಗವಂತನ ಗೀತೆ. ಮಹಾಭಾರತದ ಹದಿನೆಂಟು ದಿವಸದ ಆ ಮಹಾಯುದ್ಧದಲ್ಲಿ ಬಂದಂತಹ ನವನೀತ ಯಾವುದು ಅಂದ್ರೆ ಯಾವುದು? ಇದು ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲೂ ಒಂದಲ್ಲ ಒಂದು ಸಂದರ್ಭದಲ್ಲಿ ಆಸರೆಯಾಗುತ್ತೆ, ಆಶ್ರಯ ಕೊಡುತ್ತೆ, ನೆಮ್ಮದಿಯನ್ನು ಕೊಡುತ್ತೆ. ನಮ್ಮ ವಿಜಯಕುಮಾರ್ ಬಹಳ ಒಳ್ಳೆಯ ವಾಗ್ಮಿಗಳು, ಒಳ್ಳೆಯ ಚಿಂತಕರು. ನಾನು ಅನೇಕ ವರ್ಷಗಳಿಂದ ಅವರೆಲ್ಲ ಕಾರ್ಯಕ್ರಮಗಳನ್ನು ನೋಡಿದ್ದೀನಿ. ಅವರ ಮಾತಿನಲ್ಲಿ ಒಂದು ಅರ್ಥ ಇದೆ. ಅವರು ಪ್ರಾಸ್ತಾವಿಕವಾಗಿ ಮಾತಾಡ್ತಾ ಇದ್ದಾರೆ. ಆ ಗೀತೆಯ ರಹಸ್ಯ, ಗೀತಾ ರಹಸ್ಯ ಅಂತ ತಿಲಕರು ಬರೆದರು. ಆ ಗೀತಾ ರಹಸ್ಯ ಏನು ಅಂದ್ರೆ ಇಷ್ಟೇ, ನನ್ನನ್ನು ನೀನು ಆಶ್ರಯಿಸು, ಪ್ರಪತ್ತಿ ಶರಣಾಗತಿ ಅಂತ ಹೇಳಿದ್ರಲ್ಲ ಸ್ವಾಮಿ ರಾಮಾನುಜರು ಇದನ್ನೇ ಪ್ರತಿಪಾದಿಸಿದರು. ಸಾಮಾನ್ಯರೆಲ್ಲರಿಗೆ ಆ ಅವರ ಬದುಕಿಗೆ, ಜೀವನಕ್ಕೆ ಅರ್ಥಪಟ್ಟು ನೆಮ್ಮದಿ ಕೊಡುವಂತಹದ್ದು ಶರಣಾಗತಿ ತತ್ವ. ನಾನಿದ್ದೀನಿ, ನಾನು ನೋಡ್ಕೊಳ್ತೀನಿ, ನೀವು ಸುಮ್ಮನೆ. ಹೇಗೆ ಒಂದು ಮಗು ತನ್ನ ತಾಯಿಯ ಮಡಿಲಲ್ಲಿ ನಿಶ್ಚಿಂತೆಯಿಂದ ಮಲಗಿರುತ್ತೋ ಆಗ ನಾವೆಲ್ಲ ಕೃಷ್ಣನ ಮಡಿಲಿನಲ್ಲಿ ನಿರಾತಂಕವಾಗಿ ಮಲಗೋದಕ್ಕೆ ಸಾಧನ ಯಾವುದು ಅಂದ್ರೆ ಭಗವದ್ಗೀತೆ.
ಅಂತಹ ಭಗವದ್ಗೀತೆಯ ಯಾತ್ರೆಯನ್ನ ಇಷ್ಟು ಯಶಸ್ವಿಯಾಗಿ ನೀವು ನಡೆಸಿದ್ದೀರಿ, ನೀವು ಧನ್ಯರು. ನಮ್ಮ ಪಕ್ಕದ ರಾಮದಾಸರು, ರಾಮದಾಸ್ಗೂ ನಮ್ಮ ಮಠಕ್ಕೂ ತುಂಬಾ ಹತ್ತಿರದ ಸಂಬಂಧ. ಎಷ್ಟೋ ವರ್ಷಗಳಿಂದ ಲೀಗಲ್ ಅಡ್ವೈಸರ್, ನಮ್ಮೆಲ್ಲ ಕಟ್ಟಡಗಳ ಗೊಂದಲಗಳು ಗೋಜಲಗಳನ್ನೆಲ್ಲ ಬಿಡಿಸಿದಂತಹವರು ರಾಮದಾಸ್. ಅವರ ದೇವಸ್ಥಾನಕ್ಕೆ ನಾನು ಹೋಗಿದ್ದೀನಿ ಎರಡು ಮೂರು ಬಾರಿ. ಆ ಪುಷ್ಕರಣಿಯಲ್ಲಿ ಅನುಷ್ಠಾನ ಮಾಡಿ ಅಲ್ಲಿ ಮಾಡಿದ್ದೀನಿ. ಅಂಥವ್ರು ಇವತ್ತು ಈ ಕಾರ್ಯಕ್ರಮಕ್ಕೆ ದೇಸಾಯಿ, ನಾನು ಅವರ ಗಾಯನವನ್ನು ಅನೇಕ ಬಾರಿ ಕೇಳಿದ್ದೀನಿ. ಇವತ್ತು ಕೇಳಬೇಕು ಅಂತಿದ್ದೆ, ಆದರೆ ನಮ್ಮ ಅನುಷ್ಠಾನದ ಸಮಯ ಬರಲೇಬೇಕು. ಈ ಪುಟ್ಟ ಮಗು, ಆಬಾಲ ವೃದ್ಧರಿಗೂ ಗೀತೆ ಸಂಗಾತಿ. ಈ ಪುಟ್ಟ ಮಗು ಹದಿನೆಂಟು ಅಧ್ಯಾಯಗಳನ್ನು ಒಂದು ತಿಂಗಳಿನಲ್ಲಿ ಪಾರಾಯಣ ಮಾಡಿ ಧನ್ಯತೆಯನ್ನು ಪಡೆದರು. ಈ ಎಲ್ಲ ಈ ಗೋಷ್ಠಿ ಏನಿದೆ, ಸತ್ಸಂಗ ಏನಿದೆ, ಅದರಲ್ಲಿ ಕೃಷ್ಣ ಇರ್ತಾನೆ. ಹೇಗೆ ಶ್ರೀಮದ್ ರಾಮಾಯಣ ಪಾರಾಯಣ ಮಾಡುವಾಗ ಪಕ್ಕದಲ್ಲಿ ಆಂಜನೇಯ ಸ್ವಾಮಿಗೆ ಒಂದು ಆಸನವನ್ನು ಹಾಕಿ ಅಲ್ಲಿ ಆಂಜನೇಯನ ಆವಾಹನೆ ಮಾಡಿ ಪೂಜೆ ಮಾಡ್ತೀವಿ. ಇವತ್ತು ಬೆಳಗ್ಗೆ ಅಷ್ಟೇ ನಮ್ಮ ಶ್ರೀಮಠದಲ್ಲಿ ರಾಮ ಪಟ್ಟಾಭಿಷೇಕ ಆಯಿತು. ಇಲ್ಲಿ ಕೃಷ್ಣನ ಪಟ್ಟಾಭಿಷೇಕ ಆಗ್ತಾ ಇದೆ. ಗೀತೆ ಕೃಷ್ಣನ ಪಟ್ಟಾಭಿಷೇಕ. ಅವನು ರಾಜನಾಗಲಿಲ್ಲ, ಆದರೆ ಚಕ್ರವರ್ತಿ ಆದ. ಆ ಚಕ್ರವರ್ತಿಯ ಪದವಿ ಗೀತೆಯಿಂದ ಆಚಾರ್ಯನಾದ, ಗೀತಾಚಾರ್ಯನಾದ. ಅಂತಹ ಕೃಷ್ಣನ ಈ ಒಂದು ಗೀತಾ ಪಾರಾಯಣ ಇಲ್ಲಿ ನಡೆದು ವಿಶಿಷ್ಟ ರೀತಿಯಲ್ಲಿ ನಡೆದಿದೆ. ಡಿ ವಿ ಜಿ, ಪುತಿನ ಅವರೆಲ್ಲ ಪ್ರಾತಸ್ಮರಣೀಯರು. ಪುತಿನ ನಮ್ಮೂರು, ಅವರೂರ್ನವರು ನಾವು. ನಿನ್ನೆ ಅಷ್ಟೇ ಸಾಯಂಕಾಲ ನಮ್ಮೆಲ್ಲರೂ ಸತ್ಸಂಗದಲ್ಲಿ ಪುತಿನ ಅವರ ಗೋಕುಲ ನಿರ್ಗಮನದ ಬಗ್ಗೆ ಮಾತಾಡ್ತಾ ಇದ್ದರು. ಪುತಿನ ಅವರಿಗೂ ನಮಗೂ ಅಷ್ಟು ಆತ್ಮೀಯವಾದಂತಹ ಒಡನಾಟ ಇತ್ತು. ಶ್ರೀಮತಿ ಇಲ್ಲೇ ಕೂತಿದ್ದಾರೆ ಕಮಿಟಿಗಳು, ಅವರಿಲ್ಲೇ ಮಲ್ಲೇಶ್ವರದಲ್ಲೇ ಪುತಿನ ಅವರಿದ್ರು, ಮೇಲುಕೋಟೆಯಲ್ಲಿ. ಗೋಕುಲ ನಿರ್ಗಮನ ಅದ್ಭುತವಾದಂತಹ ಕಾರ್ಯ. ಕೃಷ್ಣ ರಸಾನುಭವವನ್ನು ಪುತಿನ ಮಾಡದಷ್ಟು ಯಾರೂ ಮಾಡಿಲ್ಲ. ಆ ಗೋಪಿಯರ ವಿರಹ ವೇದನೆಯನ್ನ ಅಲ್ಲಿ ನಾವು ನೋಡ್ಬೋದು. ಗೋಕುಲ ನಿರ್ಗಮನದಲ್ಲಿ ಏನು ಅವರ ಆ ಕೃಷ್ಣ ಭಕ್ತಿ ಎಲ್ಲಿ ಕಾಣಬಹುದು ಅಂದ್ರೆ ಅಲ್ಲಿ ರಸಾತಲದಲ್ಲಿ. ಅಂತಹ ಪುತಿನ ಅವರು ಕೃಷ್ಣನ ಆರಾಧಕರು, ಕೃಷ್ಣನ ಭಕ್ತರು. ಅವರಿಗೆ ಚಲುವನಾರಾಯಣ ಅಂದ್ರೆ ಸರ್ವಸ್ವ ಅವರಿಗೆ. ಅಲ್ಲೇ ಅನೇಕ ಕಾವ್ಯಗಳ ಅಂಕುರಾರ್ಪಣ ಆಗಿದ್ದು ಯಾದವಗಿರಿಯಲ್ಲಿ.
ಮಲೆ ಮೇಲೆ ದೇಗುಲ ದೇವರು ಒಂದು ಕವನ ಇದೆ, ನನಗೆ ಚೈತನ್ಯ ಕೊಡುತ್ತೆ, ಸ್ಫೂರ್ತಿ ಕೊಡುತ್ತೆ. ನನ್ನ ಹತ್ರ ಪುತಿನ ಹೇಳ್ತಾ ಇರೋದು, ಯಾವಾಗಲಾದ್ರೂ ಮನಸ್ಸು ಕುಗ್ಗಿದಾಗ ಮೇಲ್ಕೋಟೆ ಬಂದು ಚಲುವರಾಯ ಸ್ವಾಮಿ ಕಲ್ಲುಪಿಳ್ಳೆ ದರ್ಶನ ಮಾಡ್ತೀನಿ. ಅವನು ಕೃಷ್ಣಪ್ರಿಯ, ಅವನು ರಾಮಪ್ರಿಯ. ಅವನು ಹೀಗೆ ಡಿ ವಿ ಜಿ ಮತ್ತು ಪುತಿನ ಅವರ ಒಂದು ಕೃಷ್ಣಾನುಭವ, ಗೀತೆಯ ಅನುಭವವೂ ಸಹ ಇಲ್ಲಿ ನಡೀತಾ ಇದೆ. ಎಲ್ಲರಿಗೂ ಮನಸ್ಸಿಗೆ ನೆಮ್ಮದಿ ಬೇಕು, ಸಂತೋಷ ಬೇಕು ಅಲ್ವಾ? ನಾವೆಲ್ಲ ಈಗ ಅದರ ಕಡೆ ಹೋಗ್ತಾ ಇದ್ದೀವಿ. ಅಧಿಕಾರ, ದುಡ್ಡು, ಆಸ್ತಿ ನಮ್ಮೆಲ್ಲ ಬರುತ್ತೆ ಹೋಗುತ್ತೆ. ಮನಸ್ಸಿಗೆ ನೆಮ್ಮದಿ ಬೇಕು. ಮನಃಪ್ರಸಾದ ಸೌಮ್ಯತ್ಯಂ ಶೌಚಮಿಂದ್ರಿಯ ನಿಗ್ರಹ, ಗೀತೆಯ ಕೃಷ್ಣನ ಮಾತು. ಮನಸ್ಸು ಆನಂದವಾಗಿರ್ಬೇಕು. ಯಾಕಿರುತ್ತೆ? ನಾನು ಇರ್ತೀನಿ ನಿನ್ನ ಹೃದಯ ಕಮಲದಲ್ಲಿ. ಶೌಚಮಿಂದ್ರಿಯ ನಿಗ್ರಹ ಇದಿಷ್ಟು ಮಾಡ್ತಾರೆ. ಅಂತಹ ಗೀತಾನುಭವವನ್ನು ಇಲ್ಲಿ ಮಾಡ್ತಾ ಇರೋದು ನಮಗೆ ಆನಂದ ತಂದಿದೆ. ಆಚಾರ್ಯ ರಾಮಾನುಜರು ಈ ಗೀ ಗೀತೆಯ ಬಗ್ಗೆ ಗೀತಾರ್ಥ ಸಂಗ್ರಹವನ್ನ ಆಳವಂದಾರ್ ಮಾಡಿದಂತಹದ್ದನ್ನ ಅವರು ಮುಂದುವರೆಸಿ ಗೀತಾ ಭಾಷ್ಯವನ್ನು ಬಹಳ ಸೊಗಸಾಗಿ ರಚನೆ ಮಾಡಿದ್ದಾರೆ. ನಮ್ಮ ಈ ಕ್ಷೇತ್ರದಲ್ಲಿ ಈ ಕಾರ್ಯಕ್ರಮ ಆಗ್ತಾ ಇರೋದು ನನಗೆ ತುಂಬಾ ಸಂತೋಷ, ಹೆಮ್ಮೆ. ಇದು ಹದಿನೆಂಟು ಅಧ್ಯಾಯದ ಮಂಗಳ ಸಮಾರಂಭ ಆದರೂ ಮುಂದಕ್ಕೆ ಇನ್ನೊಂದು ವಿಶಿಷ್ಟ ರೀತಿಯ ಗೀತಾ ಯಾತ್ರೆ ಇಲ್ಲಿಂದನೇ ನಡೀಲಿ. ಇಲ್ಲಿ ನೆರೆದಿರೋರೆಲ್ಲರಿಗೂ ಕೃಷ್ಣನ ಅನುಗ್ರಹ ನಿರಂತರವಾಗಿರಲಿ. ಗೀತೆ ನಿಮ್ಮ ಜೊತೆ ಇರಲಿ, ಓದಬೇಕು ಅಂತಿಲ್ಲ, ಭಗವದ್ಗೀತೆ ಜೊತೆಯಲ್ಲಿದ್ದರೆ ಸಾಕು, ಅದಷ್ಟು ಅವರಿಗೆ ಅನುಗ್ರಹ. ಕೊನೆಯದಾಗಿ ಸಂತ ವಿನೋಬ ಹದಿನೆಂಟನೇ ಅಧ್ಯಾಯದ ಸಾರವನ್ನು ಹೇಳಿದ್ದಾರೆ. ಈ ಕುರಿ ಇರುತ್ತಲ್ಲ, ಕುರಿ ಇರುವಾಗ ಮೇ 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 ಅಂತ ಕೊಡ್ತಾ ಇರುತ್ತೆ. ಈಗೆಲ್ಲ ಕುರಿ ಪ್ರಾಣಿಗಳು ನೋಡೋದೇ ಮೇ ಮೇ, ನಾನು ನಾನು, ನಂದು ನಂದು ಅಂತಿರುತ್ತೆ. ಆ ಕುರಿ ಸತ್ತ ಮೇಲೆ ಅದರ ನಾರು, ಅದರ ನರ ಇದೆಯಲ್ಲ, ಅದು ನರವನ್ನೆಲ್ಲ ತೆಗೆದು ಈ ಹತ್ತಿ ಹಾಸಿಗೆ ಹೊಲಿತಾರಲ್ಲ ಅವರು ಈ ಹತ್ತಿಯನ್ನೆಲ್ಲ ಶುದ್ಧಿ ಮಾಡ್ತಾರೆ. ಅದಕ್ಕೆ ಆ ನರವನ್ನು ಕಟ್ಟಿ ಬಿಲ್ ತರ ಮಾಡಿ ಆ ಹತ್ತಿಯೆಲ್ಲ ಶುದ್ಧಿ ಮಾಡ್ತಾರೆ. ಆವಾಗ ಅದರಿಂದ ಬರುವಂತ ಶಬ್ದ ತುಹಿ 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 ಅಂತ ಬರುತ್ತೆ. ಮನುಷ್ಯ ನಾವೆಲ್ಲ ಇರುವಾಗ ನಾನು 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 ನಂದು ನಂದು ಅಂತ ಹೇಳ್ತಾ ಇರ್ತೀವಿ. ಅದು ಹೋದ ಮೇಲೆ ತುಹಿ ನೀನೇ ನೀನೇ ನೀನೇ.
ಅದಕ್ಕೆ ನಾವು ಹಾಗೆ ಮಾಡದೆ ಆರಂಭದಿಂದಾನೆ ಇರುವಾಗಲೇ, ಆರೋಗ್ಯವಾಗಿರುವಾಗಲೇ, ಸಂತೋಷವಾಗಿರುವಾಗಲೇ ನೀನೇ ನೀನೇ ನೀನೇ, ಇದು ನಿನ್ನದೇ ಪ್ರಸಾದ, ನಿನ್ನದೇ ಅಂತ ಹೇಳ್ತಾ ಇದ್ರೆ ಕೃಷ್ಣ ಸಂತೃಪ್ತನಾಗ್ತಾನೆ. ಅಂತಹ ಗೀತಾ ಅನುಸಂಧಾನ ಇಲ್ಲಿ ನಿರಂತರವಾಗಿ ನಡೆಯಲಿ. ಮತ್ತೊಮ್ಮೆ ಈ ಪಂಚಾಮೃತ ಸಂಗೀತ ಅಕಾಡೆಮಿ ಎಷ್ಟು ಶ್ರದ್ಧೆಯಿಂದ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ. ನಮ್ಮ ಮಠದಲ್ಲಿ ಇಂತಹ ಕಾರ್ಯಕ್ರಮಗಳಿಗೆ ಮುಕ್ತ ಅವಕಾಶ ಇದೆ. ನಮ್ಮ ನಾರಾಯಣವರು ಸಂಸ್ಕೃತಿ ಭವನ ಇದೆ, ಯಾವಾಗ ಖಾಲಿ ಇರುತ್ತೋ ಅವಾಗೆಲ್ಲ ಅದನ್ನು ಉಪಯೋಗಿಸ್ಬೋದು, ಸತ್ಸಂಗಗಳು ಆಗ್ಬೋದು. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೃಷ್ಣನ ಅನುಗ್ರಹ ನಿರಂತರವಾಗಿರಲಿ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೀಮತೇ ನಮಃ.
ಗುರುಗಳ ಆಶೀರ್ವಚನದಲ್ಲಿ ಕೃಷ್ಣನೇ ಬಂದು ನಿಂತು ಮಾತಾಡಿದ ಅನ್ನುವಂತಹ ಭಾಸ ನಮಗಾಗಿದೆ. ಹಾಗೆ ಗುರುಗಳ ಅಭಿಲಾಷೆ, ಆಸಕ್ತಿ ಮತ್ತೆ ಪುತಿನವರ ಮೇಲೆ ಇರೋದ್ರಿಂದ ಪುತಿನವರ ಒಂದು ಗೀತೆಯನ್ನ ಈಗ ಗಾಯತ್ರಿ ಕೇಶವ್ ಅವರು ಪ್ರಸ್ತುತಪಡಿಸ್ತಾರೆ.
ಇದು ಒಂದು ನಾಟಕ ತುಂಬಾ ಬೇಸಾಯ ಒಳ್ಳೇದಾಯ್ತು. ಎಷ್ಟು ಕಾರ್ಯಕ್ರಮ.
ನಿಲ್ಲಿಸದಿರೋ ವನಮಾಲಿ ಕೊಳಲಗಾನವಾ
ಹ್ಮ್.
ಕೊಳಲಗಾನವಾ ನಿಲ್ಲಿಸದಿರೋ ವನಮಾಲಿ ಕೊಳಲಗಾನವಾ ಕೊಳಲಗಾನವಾ ನಿಲ್ಲಿಸೇನಿ ಕಳೆಬುದೆಂತೋ ನಿಲ್ಲಿಸೇನಿ ಕಳೆಬುದೆಂತೋ ಭವಭೀತಿಯ ಕ್ಲೇಶವ ಆ ನಿಲ್ಲಿಸದಿರೋ ವನಮಾಲಿ ಕೊಳಲಗಾನವಾ ಕೊಳಲಗಾನವಾ ಭವದ ಮಾಯೆ ಅಡಗುವಂತೆ, ಭವದ ಮಾಯೆ ಅಡಗುವಂತೆ, ಅಹಂಕಾರ ತೊಲಗುವಂತೆ, ನಿನ್ನ ಕೊಳಲ ನುರಾಗವು, ನಿನ್ನ ಕೊಳಲ ನುರಾಗವು ಬದುಕು ತುಂಬಲನುವಾಗುವುದು.
ನಿಲ್ಲಿಸದಿರು ವನಮಾಲಿ ಕೊಳಲಗಾನವಾ ಕೊಳಲಗಾನವಾ. ನೀರು ನಿಂತು ಕೊಳೆಯುವಂತೆ, ನೀರು ನಿಂತು ಕೊಳೆಯುವಂತೆ, ಯಮಗಿಹುದು ನೂರು ಚಿಂತೆ, ಕೊಳಲೊಳಗಿನ ನೆರೆಯ ನೂಕಿ, ಕೊಳಲೊಳಗಿನ ನೆರೆಯ ನೂಕಿ, ಜೀವ ಹರಿವುದಂತೆ ಸಖಿ. ನಿಲ್ಲಿಸದಿರು ವನಮಾಲಿ ಕೊಳಲಗಾನವಾ ಕೊಳಲಗಾನವಾ. ಹಿರಿಯರೀಟ ನಯದ ನಡೆಯು, ಹಿರಿಯರೀಟ ನಯದ ನಡೆಯು, ಮೀರಿಸುವಂತಿಹುದು ಭಯವು, ನಿನ್ನ ಕೊಳಲ ನೀಡಲ ಭಯ, ನಿನ್ನ ಕೊಳಲ ನೀಡಲ ಭಯ, ನಿಟ್ಟಿರುಲೋಳು ಬಂದೇ ಬಯ್ಯ. ನಿಲ್ಲಿಸದಿರು ವನಮಾಲಿ ಕೊಳಲಗಾನವ ಕೊಳಲ ಗಾನವ.
ಈ ಗೋಕುಲ ನಿರ್ಗಮನದ ತರ ಕೃಷ್ಣಾನುಭವ, ಅದರಲ್ಲಿ ಗೀತೆಯೂ ಇದೆ. ಕೃಷ್ಣರ ಕೊಳಲಿನ ಕರೆ ಬೃಂದಾವನಕ್ಕೆ ತೊರೆ ತೊರೆ, ಪುತಿನ ಅವರ ಭಾವ ಇದೆಯಲ್ಲ, ಅದ್ಭುತವಾದ ಅನುಭವ. ಡಿ ವಿ ಜಿಯವರ ಆ ಗೀತ ಜೀವನ ಧರ್ಮ ಯೋಗದ ಸಾರವನ್ನ ಇವರು ಗೋಕುಲ ನಿರ್ಗಮನದಲ್ಲಿ ವಹಿಸಿಕೊಂಡು ಆ ಗೋಪಿಯರೆಲ್ಲ ಕೃಷ್ಣನಲ್ಲಿದ್ದು ಗೋಪಿಕಾ ಜೀವನ ಸ್ಮರಣ, ಅವರ ತರ ಭಕ್ತಿ ಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಗೋಪಿಯರ ತರ ಭಕ್ತಿ ಯಾರು ಮಾಡ್ಲಿಕ್ಕಾಗಲ್ಲ.
ಗಣೇಶ್ ದೇಸಾಯಿ
ಬೇಗ ದೊರೆಯಬಲ್ಲೆ ಅನ್ನೋದನ್ನ ಕೃಷ್ಣ ತೋರಿಸ್ಕೊಟ್ಟಿದ್ದ ಅಲ್ಲಿ ಚಿಕ್ಕ ವಯಸ್ಸಿನಲ್ಲಿ.
ಅಯ್ಯೋ ಕೃಷ್ಣ ಗೋಕುಲದಿಂದ ನಿರ್ಗಮಿಸಿದ, ದ್ವಾರಕೆಗೆ ಹೊರಟದ. ಇಲ್ಲಿ ಗೋಪಿಯರೆಲ್ಲ ವಿರಹ ವೇದನೆ. ಗೋಪಿಯ ನಿರ್ಗಮನದಲ್ಲಿ ಸಖಿಯರ ಬಗ್ಗೆ ಒಂದು ಪದ್ಯ.
ಅಲ್ಲ, ಅವ್ರು
ಸುಮಾರು ವರ್ಷಗಳಾಗೋಯ್ತು, ಗೋಪಿಯರ್ ಹಾ ಗೋಪಿಯರಿಗೆಲ್ಲ ಅನ್ನಿಸ್ತು, ಒಂದ್ಸಲಿ ಹೋಗಿ ನಮ್ಮ ಕೃಷ್ಣನ್ ನೋಡ್ಕೊಂಡು ಬರೋಣ ಅಂತ.
ಸಖಿ ಬೃಂದಾವನ.
ಬೃಂದಾವನದಿಂದ ಗಾಡಿ ಕಟ್ಕೊಂಡು ಮೊಸರು, ಹಾಲು, ಬೆಣ್ಣೆ, ಅವಲಕ್ಕಿ ಎಲ್ಲ ತಗೊಂಡು ಕೃಷ್ಣನ್ ನೋಡ್ಬೇಕು ಅಂತ ಹೋಗ್ತಾರೆ. ಇದು ಈ ಘಟನೆಯನ್ನು ಎಷ್ಟು ಸಲ ಹೇಳಿ ಅಷ್ಟೇ ಆನಂದ ಆಗುತ್ತೆ. ಆ ಗೋಪಿಯರ ಭಾವನೆ ಇದೆಯಲ್ಲ, ನಾವೆಲ್ಲ ಏನೇನೋ ಇಲ್ಲ, ಕೃಷ್ಣ ಭಕ್ತಿ ಅಂದ್ರೆ ಅವರಲ್ಲಿ ಎಲ್ಲ ದ್ವಾರಕೆಗೆ ಹೋಗ್ತಾರೆ. ಹೋದ ತಕ್ಷಣ ಕೃಷ್ಣ ಎಲ್ಲಿ, ಕೃಷ್ಣ ಎಲ್ಲಿ, ಅಲ್ಲಿ ಎಲ್ಲರೂ ಬೈತಾರೆ, ಏನು ಮಾತಾಡ್ತಾ ಇದೀಯಾ, ಅವನು ದ್ವಾರಕಾಧೀಶ, ಇನ್ನೇನು ಈ ಕೃಷ್ಣ ಇದ್ದಾನ, ಕೃಷ್ಣ ಇದ್ದಾನ, ಇಲ್ಲ ಕೃಷ್ಣ ಅಲ್ಲ, ಹಾಗೆಲ್ಲ ಹೋಗ್ಬೇಕಾಗಿಲ್ಲ, ಇಲ್ಲ ಯಾವಾಗ ಬೇಕು ನಮ್ಗೆ ಅದು ಸಿಗ್ತಾನೆ, ಇಲ್ಲಿ ಹಾಗೆ ಸಿಕ್ಕೋದಿಲ್ಲ. ಕೊನೆಗೆ ಎಷ್ಟು ಹಠ ಮಾಡಿದ ಮೇಲೆ ಅವರ ಹತ್ರ ಹೇಳ್ತಾರೆ, ಬೃಂದಾವನದಿಂದ ನಿನ್ನ ಸ್ನೇಹಿತರೆಲ್ಲ ಬಂದಿದ್ದಾರೆ ಅಂತ ಹೇಳಿ ಹೋಗಿ ಹೇಳ್ತಾರೆ. ಕೃಷ್ಣ ತಕ್ಷಣ ಹೊರಗೆ ಬರೋದೇ ಇಲ್ಲ. ಆಮೇಲೆ ಅರಮನೆಯ ಮುಂದೆ ಬಂದು ನಿಲ್ತಾನೆ, ಒಂದ್ಸಲಿ ಕೈ ಆಡಿಸ್ತಾನೆ. ಗೋಪಿಯರೆಲ್ಲ ಈ ಕೃಷ್ಣನ, ನಮಗೆ ಕೃಷ್ಣ ಬೇಡ, ದ್ವಾರಕಾಧೀಶ ಬೇಡ, ಆ ಕೃಷ್ಣ ನಾನಿದ್ದ ತಕ್ಷಣ ಓಡಿ ಬರ್ತಾ ಇದ್ನಲ್ಲ, ಆ ಕೃಷ್ಣ ಸಾಕು. ತಾವು ತಂದಿದ್ದ ಮೊಸರು ಬೆಣ್ಣೆ ಎಲ್ಲ ಅಲ್ಲೇ ಚೆಲ್ತಾರೆ. ಮತ್ತೆ ವೃಂದಾವನಕ್ಕೆ ವಾಪಸ್ ಬರ್ತಾರೆ. ಅಲ್ಲಿ ಆ ಬಾಲ ಗೋಪಾಲ ಬಾಲಕೃಷ್ಣನ ಸ್ಮರಣೆಯಲ್ಲೇ ಸದಾ ಇರ್ತಾರೆ. ಪುತಿನ ಇದನ್ನ ಅನೇಕ ಬಾರಿ ಹೇಳ್ತಾ ಇದ್ದಾರೆ.
ನಂದನಂದನ ಗೆಲ್ಲು ಗೋಕುಲ.
ಗೋಕುಲ ಸಖಿ ಬಾಲ ಸಖಿಯ ಹೋಗುವ.